ನ್ಯೂಸ್ ಫಾರ್ಟಿ ಟು ಕನ್ನಡ ಈಗ ಮೊದಲನೇ ಉದ್ದೇಶ ಇವತ್ತು ಪತ್ರಿಕಾಗೋಷ್ಠಿ ಕದಿರುವಂತಹ ಉದ್ದೇಶ ಏನಿ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಾಮನಗರ ನಮಗೆ ಮೊದಲು ಮಾರ್ಚ್ ಹನ್ನೆರಡನೇ ತಾರೀಕಲ್ಲಿ ಹೊರಡಿಸಿದ ಬೆಂಗಳೂರು ನಗರ ಅಭಿವೃದ್ಧಿ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಕೂಡ ಆಕ್ಟಲ್ಲಿ ನಮಗೆ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿ ನಮಗೆ ಆಕ್ಷೇಪಣೆಗೂ ಸಹ ಕಾಲಾವಕಾಶ ಕೋರಿತಾರೆ ಮೂವತ್ತು ದಿನದಲ್ಲಿ ಅದೆಲ್ಲ ನಮ್ಮ ಮಾಧ್ಯಮ ಗೊತ್ತು ತದನಂತರ ನಾವೇನು ಆಕ್ಷೇಪಣೆ ಕೊಟ್ಟಿದ್ವಿ ಆ ಆಕ್ಷೇಪಣೆಗೆ ಉತ್ತರ ನೀಡದೆ ಮುಂದಿನ ಯಾವುದೇ ಕ್ರಮವನ್ನು ಜರುಗಿಸಿಕ ಭೂ ಸ್ವಾಧೀನ ಕಾಯ್ದೆ ಪ್ರಕ್ರಿಯೆ ತುಂಬಾ ಸ್ಪಷ್ಟವಾಗಿದೆ ನಾವು ಈ ಆ ಒಂದು ಕಾಯ್ದೆಯನ್ನು ಪ್ರಶ್ನೆ ಮಾಡಿದ್ವಿ ಈ ಹಿಂದೆ ಜಿಲ್ಲಾಧಿಕಾರಿಯನ್ನ ಗೇಟ್ ಆಫ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರನ ಹಾಗೂ ಮಾಧ್ಯಮ ಮುಖರನ್ನ ಪ್ರಶ್ನೆ ಮಾಡಿದಾಗ ಯಾಕೆ ನೀವು ಈ ಹಳೆ ಎಂಬತ್ತೇಳರ ಕಾಯ್ತದೀರಾ ಎರಡ್ ಸಾವಿರದ ಹದಿಮೂರ ಭೂ ಸಾಧನ ಕಾಯ್ದೆ ಯಾಕೆ ತರಲಿಲ್ಲ ಈ ಕಾಯ್ದೆಯಿಂದ ನಿಮ್ಗೆ ಏನ್ ತೊಂದರೆ ರೈತರಿಗೆ ಅನುಕೂಲ ಆಗುವಂತ ಕಾಯ್ದೆ ತೊಂದರೆ ಯಾಕೆ ನೀವು ಈ ತರ ನಮ್ಮ ರೈತರ ಕೋಲೆ ಮಾಡ್ತಿದ್ದೀರಾ ಎರಡ್ ಸಾವಿರದ ಹದಿಮೂರು ಭೂ ಸಾಧನೆ ಕಾಯ್ದೆ ಪ್ರಕಾರ ಸೋಷಿಯಲ್ ಇಂಪ್ಯಾಕ್ಟ್ ಅಂಡ್ ಅಸೆಸ್ಮೆಂಟ್ ಯಾಕೆ ಮಾಡ್ತಾರ ನೀವು ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಯಾಕೆ ಮಾಡಿಲ್ಲ ಇದನ್ನ ನೀವು ಸರ್ಕಾರದಲ್ಲಿ ಯಾಕೆ ಎಕ್ಸಿಮಿಷನ್ ತಗೊಂಡಿದೀರ ನಿಮ್ಮ ಉದ್ದೇಶ ಈ ಭೂಮಿ ಒಡೆಯ ಉದ್ದೇಶಕ್ಕೋಸ್ಕರ ಎಕ್ಸಿಮಿಷನ್ ತಗೊಂಡ್ರು ಸರ್ಕಾರ ಇದೆ ಅಧಿಕಾರ ಇದೆ ಅಂತ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಈ ಸೋಷಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಎಕ್ಸಿಬಿಷನ್ ತಗೊಂಡು ನಮ್ಮನ್ನು ಭೂಸೋಧನಾ ಕಾಯ್ದೆಗೊಳಿಸುತ್ತೆ ಕಾನೂನು ಬಾಹಿರ ದಯವಿಟ್ಟು ಇದನ್ನು ತಪ್ಪು ಅಂತ ನಾವು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ಮಾಡಿದ್ವಿ ಜಿಲ್ಲಾಧಿಕಾರಿಯವ್ರಿಗೂ ಮನವಿ ಕೊಟ್ಟಿದ್ದೀವಿ ಜಿ ಪಿ ಡಿ ಅಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೀವಿ ಶಾಸಕರಿಗೆ ಸಂಸದರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೂ ಸಹ ನಾವು ಮನವಿ ಕೊಟ್ವಿ ಈ ಯಾವುದಕ್ಕೂ ಅವರು ಪ್ರತಿಕ್ರಿಯೆ ಇಲ್ಲಿವರೆಗೂ ನಮಗೆ ಮುಂದೆ ಉತ್ತರ ಕೊಟ್ಟಿಲ್ಲ ಒಂದು ಎರಡನೇದು ಏನು ಕೊಟ್ಟಿವಂತ ಆಕ್ಷೇಪಣೆ ಏನಿದೆ ನಾವು ಏನ್ ಮೂವತ್ತಿನ ಕಾಲಾವಕಾಶ ಕೊಟ್ಟು ಆಕ್ಷೇಪಣೆಗೆ ಲಿಖಿತ ರೂಪದಲ್ಲಿ ರೈತರಿಗೆ ಪ್ರತಿಯೊಬ್ಬರಿಗೂ ಉತ್ತರ ಕೊಡಬೇಕಾದ್ದು ಜಿ ಡಿ ಅಧಿಕಾರಿಗಳ ಕರ್ತವ್ಯ ಆ ಕರ್ತವ್ಯನ ಲೋಪ ಎಸಗಿ ಇವರು ಮತ್ತೊಂದು ಸಭೆಯನ್ನು ಕರೀತಾರೆ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ದರ ನಿಗದಿ ಸಭೆ ಅಂತ ಕರೀತಾರೆ ದರ ನಿಗದಿ ಸಭೆಗೆ ಈ ಭಾಗಕ್ಕೆ ಒಳಪಡುವ ಎಲ್ಲಾ ರೈತರು ಬರಬೇಕು ಅಂತ ಪತ್ರಿಕಾಗೋಷ್ಠಿ ಪತ್ರಿಕಾ ಪ್ರಕಟಣೆ ಹೊಡಿಸ್ತಾರೆ ಜಿಲ್ಲಾಧಿಕಾರಿ ಕಚೇರಿ ಸುತ್ತಮುತ್ತ ನೂರ್ ಮೀಟರ್ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ ಅನ್ನೋದು ಜಿಲ್ಲಾಧಿಕಾರಿಗೆ ಸಾಮಾನ್ಯ ಪ್ರಜ್ಞೆ ಅವತ್ತು ಅಲ್ಲಿ ರೈತ ಕರಿಬೇಕಾ ಬೇಡವಾ ಅಂತ ಗೊತ್ತಿರಲಿವಾ ಎರಡು ಸಾವಿರ ಎರಡು ಪಂಚಾಯತಿ ಸುಮಾರು ಹದಿನೈದು ಸಾವಿರ ಪಾಪುಲೇಷನ್ ಅಂತ ಪಂಚಾಯತಿ ಇದೆ ಸುಮಾರು ಹತ್ತು ಸಾವಿರ ನೋಟಿಫಿಕೇಶನ್ ಆರು ಸಾವಿರ ಕುಟುಂಬ ಇರುವಂತ ಒಂದು ಜನ ಕರಿಬೇಕಂದ್ರೆ ಜಿಲ್ಲಾಧಿಕಾರಿ ಕಚೇರಿ ನೂರು ಜನ ಆಸನ ವ್ಯವಸ್ಥೆ ಕರಿಬೇಕಾ ಬೇಡವಾ ಅನ್ನೋದು ಜಿಲ್ಲಾಧಿಕಾರಿಗೆ ಮೊದಲನೇ ಪ್ರಜ್ಞೆ ಇರಬೇಕಾಗಿತ್ತು ಅವರು ಉದ್ದೇಶನೇ ಬಿಟ್ಬಿಟ್ಟು ಯಾರು ಭೂಸ್ವಾಧೀನ ಪರ ಇದ್ದಾರೆ ಆಂತ ವ್ಯಕ್ತಿಗಳನ್ನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಜಿ ಬಿ ಡಿ ಅಧ್ಯಕ್ಷ ಕೊಡುವಂತ ಒಂದು ಪಟ್ಟಿ ಯಾರು ಎಷ್ಟು ಕೊಡ್ತಾರೆ ಅವ್ರನ್ನ ಒಳಗಡೆ ಬಿಟ್ಕೊಂಡು ಹನ್ನೆರಡು ಗಂಟೆಗೆ ಸಭೆ ಕರೆದಿ ಒಂಬತ್ ಗಂಟೆಗೆ ಒಳಗಡೆ ಬಿಟ್ಕೊಂಡು ರೈತರುಗಳು ಬಂದ್ರೆ ಆಚೆ ನಿಲ್ಲಿಸ್ಬಿಟ್ಟು ಗೇಟ್ ಹಾಕ್ತಾರೆ ಪ್ರಶ್ನೆ ಮಾಡಿದಂತ ಮಹಿಳೆಯರು ಮತ್ತೆ ರೈತರುಗಳು ಒಳಗಡೆ ಹೋಗ್ಬೇಕು ನಮ್ಮ ನೋಟಿಸ್ ಬಂದಿದ ಒಳಗಡೆ ಹೋಗ್ಬೇಕು ಅಂದ್ರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನಾ ರೈತರು ಮಾಡ್ತಾ ನ್ಯಾಯನಾ ಇದು ಇದು ಕಾನೂನು ಬಾಹಿರ ಕೃತ್ಯ ಕಾನೂನು ಪರ ಮಾಡಿದಾರ ನಾವೇನ್ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಬರ್ತೀವಿ ಅಂತ ನಾವೇನ್ ಜಿಲ್ಲಾಧಿಕಾರಿ ಅಪ್ಲಿಕೇಶನ್ ಕೊಟ್ಟಿರ್ಲಿಲ್ಲ ಅವರೇ ನಮ್ಮನ್ನ ರೈತರುಗಳನ್ನ ಪತ್ರಿಕಾಗೋಷ್ಠಿ ಓಡಿಸಿ ನಮ್ಮ ರೈತರುಗಳು ಕರೆದ್ಬಿಟ್ಟು ಬಂದಂತ ರೈತರುಗಳ ಮೇಲೆ ಕೇಸ್ ದಾವೆ ಆಗ್ತದೆ ಅಂದ್ರೆ ಈ ಜಿಲ್ಲಾಧಿಕಾರಿ ಯಾವ ತರ ಈ ನಮ್ಮ ಜಿಲ್ಲೆ ಯಾವ ಮಟ್ಟಕ್ಕೆ ಅನ್ನೋದನ್ನ ನಮ್ಮ ಮಾಧ್ಯಮದವರು ನಾವು ನಮ್ಮ ರೈತರುಗಳು ಅರ್ಥ ಮಾಡ್ಕೋಬೇಕು ಅದಾದ ಮೇಲೆ ಅಲ್ಲೊಂದು ಸಭೆ ನಡುವಳಿ ಆಯ್ತು ಸಭೆಯಲ್ಲಿ ಏನ್ ತೀರ್ಮಾನ ಆಯ್ತು ಅಂತ ನಾವು ಕಳೆದ ತಿಂಗಳಲ್ಲಿ ನಾವು ಆ ಸಭೆ ಆದ ಕೆಲವೇ ಎರಡು ದಿನದಲ್ಲೇ ನಾವು ಕೇಳಿದ್ವಿ ಈ ಸಭೆ ನಿರ್ಣಯ ಏನಾಯ್ತು ಸಭೆ ತೀರ್ಮಾನ ಏನಾಯಿತು ಸಭಾ ನಡುವೆ ಕೇಳಿ ನಾವು ಹನ್ನೆರಡನೇ ತಾರೀಕು ಒಂದು ಮನವಿ ಕೊಟ್ವಿ ಇಲ್ಲಿವರೆಗೂ ಈಗಾಗಲೇ ಇಪ್ಪತ್ತೊಂಬತ್ತು ತಾರೀಕು ಬಂದಿದೆ ನಾವು ಕೊಟ್ಟಿರುವಂತಹ ಮನವಿಗೆ ಅವ್ರು ಇಲ್ಲಿವರೆಗೂ ಯಾವುದೇ ತರ ಉತ್ತರ ಕೊಟ್ಟಿಲ್ಲ ಮತ್ತು ಎಷ್ಟು ಪರ ಅಥವಾ ಎಷ್ಟು ವಿರೋಧ ಆಯಿತು ಅನ್ನೋದನ್ನ ಆಕ್ಷೇಪಣೆ ಎಷ್ಟು ಬಂದು ಅನ್ನೋದನ್ನು ಸಹ ಅದೇ ದಿನಾಂಕದ ನಮ್ಮ ಕಸಾಂಚಿ ನಾಗರಾಜ್ ಅವರು ಒಂದು ಮನವಿ ಕೊಟ್ಟ ಜಿಲ್ಲಾಧಿಕಾರಿಗಳಿಗೆ ನಾವು ಏನು ಜಿಲ್ಲಾಧಿಕಾರಿಗಳಿಗೆ ಆಕ್ಷೇಪಣೆ ಕೊಟ್ಟಿದ್ವಿ ನಿಮಗೆ ಈ ಒಂದು ಸಭೆ ಮಾಡೋದು ಕಾನೂನು ಬಾಹಿರ ಏಕೆಂದರೆ ನಾವು ಭೂಸ್ವಾಧೀನ ಕೊಟ್ಟಿರೋ ಪ್ರಾಥಮಿಕ ಅಧಿಸೂಚನೆಗೆ ಕೊಟ್ಟಿರುವಂಥ ಆಕ್ಷೇಪಣೆಗೆ ಉತ್ತರ ನೀಡದೆ ನೀವು ಸಭೆ ನಿರ್ಧಾರ ಮಾಡೋದು ತಪ್ಪು ಕಾನೂನು ಬಾಹಿರ ದಯವಿಟ್ಟು ಸಭೆನ ನೀವು ಮುಂದೂಡಬೇಕು ಅಥವಾ ರದ್ದು ಮಾಡಬೇಕು ಹಾಗಾಗಿ ನೀವು ಇದಕ್ಕೆ ಎಷ್ಟು ಜನ ಆಕ್ಷೇಪಣೆ ಕೊಟ್ಟರೆ ಅಂತ ನಾವು ಮನವಿ ಕೊಟ್ಟಿದ್ರೆ ಹನ್ನೆರಡನೇ ತಾರೀಕು ಅದಕ್ಕೂ ಸಹ ಜಿಲ್ಲಾಧಿಕಾರಿ ಅವರು ಇಲ್ಲಿವರೆಗೂ ಉತ್ತರ ಕೊಟ್ಟಿಲ್ಲ ಒಂದು ಭೂ ಸ್ವಾಧೀನ ಕಾಯ್ದೆ ಪ್ರಕ್ರಿಯೆ ಆಗ್ಬೇಕಂದ್ರೆ ಪ್ರೀಮಿಯರ್ ನೋಟಿಫಿಕೇಶನ್ ಆದಮೇಲೆ ಅಂತಿಮ ಅಧಿಸೂಚನೆ ಆಗದೆ ದರ ನಿಗದಿ ಮಾಡುವ ಅಧಿಕಾರ ಭೂ ಸ್ವಾಧೀನ ಕಾಯ್ದೆಲಿ ಇಲ್ಲ ಅಂತಿಮ ಅಧಿಸೂಚನೆ ಆಗಬೇಕು ಅವಾರ್ಡ್ ನೋಟಿಸ್ ಆಗಬೇಕು ಅವಾಗ ಅದು ಒಂದೊಂದು ರೈತರಿಗೂ ದರ ನಿಗದಿ ಆಗ್ತದೆ ಆದ್ರೆ ಇವರು ಎಲ್ಲಾ ಕಾನೂನು ತೂರಿ ದರ ನಿಗದಿನ ಮಾಡುವಂತ ಸಭೆ ಮಾಡಲಿಕ್ಕೆ ಮೊದಲೇ ಅಕ್ಷಮ್ಯ ಯಾವಾಗ ನಾವು ಆಕ್ಷೇಪಣೆಗೆ ಉತ್ತರ ಕೊಟ್ಟಿಲ್ಲ ಅದು ಜಿಲ್ಲಾಧಿಕಾರಿ ಕೊಟ್ಟರು ಆಕ್ಷೇಪಣೆಗೆ ಉತ್ತರ ಕೊಟ್ಟಿಲ್ಲ ಈ ಥರ ಕಾನೂನು ಉಲ್ಲಂಘನೆ ಮಾಡಿಲ್ಲ ಸೋಷಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಉಲ್ಲಂಘನೆ ಮಾಡಿದಿಲ್ಲ ಫೈನಲ್ ನೋಟಿಫಿಕೇಶನ್ ಹೊಡಿಸುತ್ತೆ ಹಾಗೂ ಗೆಜೆಟ್ ಫೈನಲ್ ನೋಟಿಫಿಕೇಶನ್ ಮತ್ತೆ ಅವಾರ್ ನೋಟಿಸ್ ಹೊಡೆಸ್ತೇ ದರ ನಿಗದಿ ಮಾಡೋದು ಕಾನೂನು ಬಾಹಿರ ಇದು ನಾವು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಪ್ರಶ್ನೆ ಮಾಡ್ತಾರೆ ಅಂತ ಗೊತ್ತಾದ ತಕ್ಷಣ ಅವ್ರು ಏನ್ ಮಾಡ್ರು ಈ ಎಲ್ಲಾ ಕಾಯ್ದೆಗಳನ್ನೂ ಬಿಟ್ಬಿಟ್ರು ಹದಿಮೂರು ಕಾಯ್ದೆಯಲ್ಲಿ ದರ ನಿಗದಿ ಸಭೆಯನ್ನು ಅದನ್ನು ಅದನ್ನು ಬಿಟ್ಬಿಟ್ರು ಎಂಬತ್ತರ ಕಾಯ್ದೆ ನೋಟಿಫಿಕೇಶನ್ ಬಿಡ್ಬಿಟ್ರು ಈಗ ಕನ್ಸಲ್ಟಿಂಗ್ ಅಕ್ವೇಷನ್ ಅನ್ನ ಹೊಸ ಕಾನೂನನ್ನ ನಿನ್ನೆ ಪತ್ರಿಕೆಯಲ್ಲಿ ಓಡಿಸಿದ್ದಾರೆ ಅಂದ್ರೆ ಪತ್ರಿಕೆ ಏನಂತ ಅಂದ್ರೆ ಸಮ್ಮತಿ ಅಥವಾ ಒಪ್ಪಿಗೆ ಅನ್ನೋ ಒಂದು ಪದನ ಬಳಸಿದ್ದಾರೆ ಅಂದ್ರೆ ಕನ್ಸಲ್ಟಿಂಗ್ ಅಕ್ವೇಷನ್ ಅಂದ್ರೆ ರೈತ ಒಪ್ಪಿಗೆ ಬರ್ಕೊಟ್ರೆ ನಾವು ಭೂಸೋಧನೆ ಮಾಡ್ಕೊತೀವಿ ಅನ್ನೋ ಒಂದು ರೈತರಲ್ಲಿ ಒಗ್ಗಟ್ಟು ಹೊಡಿಯಕ್ಕೆ ಹಾಗೂ ರಸ್ತೆ ಇಲ್ಲದಂತ ಜಮೀನವರು ಪಿ ನಂಬರ್ ಜಮೀನು ಕೆಲವು ವೃತ್ತಿ ಭೂಮಿಗಳು ರೈತರುಗಳನ್ನ ಡೈವರ್ಟ್ ಮಾಡೋ ಉದ್ದೇಶದಿಂದ ಒಂದು ಆಫರ್ ಇಟ್ಟಿದ್ದಾರೆ ದರ ನಿಗದಿ ಅಲ್ಲ ದರ ನಿಗದಿ ಮಾಡಿ ಜಿಲ್ಲಾಧಿಕಾರಿ ಅಂತಿಮ ಅಧಿಸೂಚನೆ ಹೊರಡಿಸಿಲ್ಲ ಈ ರೀತಿ ಕೊಡ್ತೀವಿ ನಿಮ್ಮ ಸಮ್ಮತಿ ಮತ್ತು ಒಪ್ಪಿಗೆ ಕೊಟ್ರೆ ಕೊಡ್ತೀವಿ ಅಂತ ಒಂದು ಜನಗಳಿಗೆ ಆಸೆ ಆಕಾಂಕ್ಷೆಗಳನ್ನ ಉಡ್ಸ್ತಾರಂತ ಒಂದು ಕೃತ್ಯನ ಜಿಲ್ಲಾಧಿಕಾರಿ ಒಬ್ಬರು ಏಜೆಂಟ್ ರೀತಿ ಕೆಲಸ ಮಾಡ್ತಾ ತುಂಬಾ ಅಕ್ಷಮ್ಯ ಅಪರಾಧ ಆಗೋ ಇನ್ನೂ ಒಂದು ಕಂಡೀಷನ್ ಆಗ್ತಾರೆ ಬ್ಲಾಕ್ ಮೇಲ್ ಮಾಡೋರು ಜಿಲ್ಲಾಧಿಕಾರಿ ಅವರು ಏನಂತ ಬ್ಲಾಕ್ ಮೇಲ್ ನೀವು ನೀವೀಗ ಒಪ್ಪೆ ಬರ್ಕೊಟ್ಬಿಟ್ರೆ ನಿಮ್ಗೆ ಈ ರೇಟು ನೀವೇನೋ ಒಪ್ಪಿಗೆ ಕೊಡದೇ ಹೋದಂಥ ಸಮಯದಲ್ಲಿ ನಂತರ ಒಪ್ಪಿಗೆ ಕೊಡದೇ ಹೋದ ಸಮಯದಲ್ಲಿ ಆಮೇಲೆ ಬಂದ್ರೆ ನಿಮ್ಗೆ ಹತ್ತು ಪರ್ಸೆಂಟ್ ಕಡಿಮೆ ಮಾಡಿಕೊಡ್ತೀವಿ ಅಂತ ಒಂದು ಒಂದು ಎದುರಿಸುವಂತಹ ಒಂದು ಬ್ಲಾಕ್ ಮೇಲ್ ತಂತೂ ಸಹ ಜಿಲ್ಲಾಧಿಕಾರಿಯವರು ಮಾಡಿರೋದು ನಿಮ್ಮ ಪತ್ರಿಕಾ ಪ್ರಕರಣ ಆಗಿದೆ ನೀವೇ ಸಹ ಪ್ರಕಟಣೆ ಮಾಡಿದ ಎಲ್ಲಾದರೂ ಭೂ ಸ್ವಾಧೀನ ಕಾಯ್ದೆಯಲ್ಲಿ ಯಾರು ಈಗ ಒಪ್ಪಲ್ಲ ಅಂದ್ರೆ ಅವ್ರಿಗೆ ಹತ್ತು ಪರ್ಸೆಂಟ್ ಕಮ್ಮಿ ಕೊಡ್ತೀವಿ ಅಂತ ಇಲ್ಲಿವರೆಗೆ ಯಾವ್ದು ಭೂ ಸ್ವಾಧೀನ ಕಾಯ್ದೆ ಯಾವ ಕಾಯ್ದೆ ಇದೆ ಅನ್ನೋದನ್ನ ಮನ್ಯ ಜಿಲ್ಲಾಧಿಕಾರ ಸ್ಪಷ್ಟಪಡಿಸಬೇಕು ಮತ್ತೆ ನಾನು ಈ ಭಾಗದಲ್ಲಿ ಜನಗಳು ಒಂದು ಮನವಿ ಏನ್ ಮಾಡ್ತಾರೆ ಈ ಪತ್ರಿಕೋದ್ಯಮ ಅಂದ್ರೆ ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನ ಕಾಯ್ದೆ ಕನ್ಸಲ್ಟಿಂಗ್ ಅಕ್ವೇಷನ್ ರಿಕ್ವೇಶನ್ ಕೊಡಬೇಡಿ ಆಗ್ಲೇ ಅದ್ಕೊಂಡು ಡ್ರಾಫ್ಟ್ ಮಾಡ್ಕೊಂಡಿದ್ದಾರೆ ಯಾಕೆ ಕೊಡಬೇಡಿ ಅಂದ್ರೆ ಒಂದು ವೇಳೆ ನೀವೇನಾದ್ರು ಒಂದು ಸಾರಿ ಕನ್ಸಲ್ಟಿಂಗ್ ಅಕ್ವೇಷನ್ ನೀವು ಬರ್ದು ಕೊಟ್ಟೆ ಅಂತ ಅಂದ್ರೆ ನೀವು ಮತ್ತೆ ಇನ್ನೊಂದು ಬೆಲೆ ಕೊಡಿ ಇನ್ನೊಂದು ಸ್ವಲ್ಪ ರೇಟ್ ಕೊಡಿ ಅಂತ ಕೇಳಕ್ಕೆ ಯಾವುದೇ ಕಾರಣಕ್ಕೂ ಅಕ್ಕಿಲ್ಲ ನೀವು ಸುಪ್ರೀಂ ಕೋರ್ಟ್ ಹೈಕೋರ್ಟು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಎಲ್ಗೋರು ನೀವು ಇದಕ್ಕೆ ಅಫಿಡೇವೇಟ್ ಕೊಟ್ಟಿದ್ರೆ ಇದೇ ನಿಮ್ಮ ಅಂತಿಮ ಬೆಲೆ ಅಂತ ಅಂದ್ಬಿಟ್ಟು ನೀವು ಮುಂದೆ ಒಳ್ಳೆ ಬೆಲೆ ಕೇಳಕ್ಕೆ ಅವಕಾಶ ಸಿಕ್ಕಲ್ಲ ನಾಳೆ ಮರ ಇನ್ನೊಂದು ಮತ್ತೊಂದು ಹೆಚ್ಚು ಕಡಿಮೆ ಆದ್ರೂ ಪ್ರಶ್ನೆ ಮಾಡಕ್ ಆಗಲ್ಲ ಒಂದು ಮತ್ತೊಂದು ಏನ್ ಮಾಡ್ತಾರೆ ನಿಮ್ಮ ಏನ್ ಅಫಿಡೇವಿಟ್ ತಗೊಂಡು ಎಷ್ಟು ಎಕರೆ ಜಮೀನು ಅಗ್ರಿಮೆಂಟ್ ಆಯ್ತು ಆ ಅಗ್ರಿಮೆಂಟ್ ಮೇಲೆ ನಾಳೆ ಬ್ಯಾಂಕ್ಗಳಲ್ಲೂ ಖಾಸಗಿ ಸಂಸ್ಥೆಗಳಿಂದ ಅಥವಾ ಬಿಲ್ಡರ್ಸ್ ಗಳಿಂದ ಲೋನ್ ತಗೊಂಡ್ರೆ ಸಾಲ ತಗೊಂಡ್ರೆ ನೀವು ನಮ್ಮ ಜಮೀನ ಅಡಮಾನ ಇಟ್ಟೆ ಲೋನ್ ತಗೋತಾರೆ ಇದು ನಮ್ಮ ರೈತರು ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತಾರು ಇದೇ ಅಶೋಕ್ ಅವರಿಗೆ ನಂದಿ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗೆ ಇದೇ ರಾಜ್ಯ ಸರ್ಕಾರ ಎಚ್ ಪಟೇಲ್ ಕಾಲದಲ್ಲಿ ಇದೇ ರೀತಿ ಒಂದು ಒಪ್ಪಂದ ಇವತ್ತು ಇದೇ ಬಿಡದಿವಳಿಯಾ ಶೇಷಗಿಹಳ್ಳಿ ಆಗ್ಬೋದು ಬನ್ನಿಕುಪ್ಪೆ ಆಗ್ಬೋದು ಮಂಚನಕಳ್ಳಿ ಭಾಗ ಇರ್ಬೋದು ಲಕ್ಷ್ಮೀಸಾಗರ ಆಗ್ಬೋದು ವಾಜರಹಳ್ಳಿ ಆಗ್ಬೋದು ಅವ್ರು ಇಪ್ಪತ್ತೊಂಬತ್ತು ವರ್ಷವರೆಗೂ ಭೂಮಿ ಬಿಡಿಸ್ಕೊಳಕ್ ಯಾಕೆಂದ್ರೆ ಅವ್ರು ಬೇರೆ ಒಂದು ಬ್ಯಾಂಕ್ನ ಲೋನ್ ತಗೊಂಡಿದ್ದು ಅಶೋಕ್ ಕೇಳಿ ಅವರು ನಾನು ಲೋನ್ ತಗೊಂಡು ನಾನು ಪ್ರಾಜೆಕ್ಟ್ ಮಾಡಿದ್ದೀನಿ ಹಾಗ ಭೂಮಿ ಕೊಡಲ್ಲ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಹಾಕೊಂಡರೆ ಇಪ್ಪತ್ತೊಂಬತ್ತು ವರ್ಷ ರಾಜ್ಯ ಸರ್ಕಾರ ಮತ್ತು ಅಶೋಕ್ ಸಂಸ್ಥೆ ಸಂಸ್ಥೆಯ ಕೇಸ್ ತಡೀತಾರೆ ಬಲಿ ಪೋಷ ಆಗಿರೋದು ಇಪ್ಪತ್ತೊಂಬತ್ತು ವರ್ಷ ನಮ್ಮ ರೈತರುಗಳು ಆ ಭಾಗದಲ್ಲಿ ನಮ್ಮ ಪಕ್ಕದ ಪಂಚಾಯತ್ ಉದಾಹರಣೆ ಇದೆ ಈ ರೀತಿ ಕನ್ಸಲ್ಟಿಂಗ್ ಅಕ್ವೇಶನ್ ಯಾವುದೇ ಕಾರಣಕ್ಕೂ ಕೊಡಬೇಡಿ ಕನ್ಸಲ್ಟಿಂಗ್ ಅಕ್ವೇಷನ್ ಒಂದ್ಸರಿ ಕೊಟ್ಟು ಅಂತಂದ್ರೆ ನಮ್ಮ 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 ಕೃತಿಗೆ ಅವ್ರಿಗೆ ಕೈ ಕೊಟ್ಟಂಗೆ ಅವ್ರ ಇದ್ರ ಮೇಲೆ ಅವ್ರು ಸಾಲ ತಗೋಬಹುದು ನಾಳೆ ಅಡಮಾನ ಇಟ್ಬಿಟ್ಟು ಇನ್ನೊಂದು ಕಡೆ ಪ್ರಾಜೆಕ್ಟ್ ಆಯ್ತು ಹೇಳ್ತಾರೆ ಕುಮಾರಸ್ವಾಮಿ ಮಾಡಿತ್ತು ನಾವು ಮಾಡಿಲ್ಲ ಅಂತಾರೆ ನಾಳೆ ಇದನ್ನೇ ಒಂದು ಕನ್ಸಲ್ಟಿಂಗ್ ಅಕ್ವೇಷನ್ ಮಾಡೋದು ಇವತ್ತಿದ್ದ ಅಧಿಕಾರಿ ನೆಡವಕ್ಕೆ ಇರಲ್ಲ ಇವತ್ತಿನ ಸರ್ಕಾರ ನೆಡವ್ ಬೇರೆ ಬದಲಾವಣೆ ಆಯ್ತದೆ ಅಧಿಕಾರಿಗಳು ಬದಲಾವಣೆ ಆಗಿರ್ತಾರೆ ಸರ್ಕಾರಗಳು ಬದಲಾವಣೆ ಆಗಿರ್ತದೆ ಬಲಿ ನಾವು ನಾವೆಲ್ಲ ಮಾಡ್ತೀವಿ ಡಿ ಕೆ ಶಿವಕುಮಾರ್ ಮಾಡಿತ್ತು ಇನ್ಯಾರೋ ಮಾಡಿತ್ತು ಅಂತ ಅಂತ ಅಂದಾಗ ನಾವು ಬಲಿ ಆಯ್ತೀವಿ ಆಗ ನಮ್ಮ ರೈತರು ಬಾಂಧವ್ರು ಮನವಿ ಹೇಳ್ತೀನಿ ಹಿಂದೆ ವರ್ಷದ ಎಂಬತ್ತೇಳು ಭೂ ಸ್ವಾಧೀನ ಕಾಯ್ದೆ ಮತ್ತು ಹದಿಮೂರು ಕಾಯ್ದೆಗಿಂತ ಕೆಟ್ಟವಾದ ಕಾನೂನು ಇದು ಈ ಒಂದು ಕನ್ಸಲ್ಟಿಂಗ್ ಅಕ್ವೇಷನ್ ಯಾಕೆ ಕನ್ಸರ್ಟಿಂಗ್ ಅಕ್ಯುಪೇಷನ್ ಯಾಕೆ ತಂದವ್ರಂತ ಅಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಏರ್ಪೋರ್ಟ್ ನ ಅನೌನ್ಸ್ ಮಾಡ್ತಾರೆ ಏರ್ಪೋರ್ಟ್ ಅನೌನ್ಸ್ ಸ್ಟೇಟ್ ಮತ್ತು ಸೆಂಟ್ರಲ್ ಎರಡೂ ಗವರ್ಮೆಂಟ್ ಇಂದ ಅಲೈನ್ಸ್ ಪ್ರಾಜೆಕ್ಟ್ ಆಗೋದ್ರಿಂದ ಕೇಂದ್ರ ಸರ್ಕಾರ ಉತ್ತಮವಾದ ಒಂದು ಬೆಲೆ ಮತ್ತು ಪರಿಹಾರ ರೈತರಿಗೆ ಕೊಡ್ತಾರೆ ಹದಿಮೂರು ಕಾಯ್ದೆ ಪ್ರಕಾರ ಆ ಕಾಯ್ದೆ ಪ್ರಕಾರ ಹೋದಾಗ ಕನಿಷ್ಠ ನಾಲ್ಕರಿಂದ ಐದು ಕೋಟಿ ರೂಪಾಯಿಯನ್ನ ಪರಿಹಾರನ ಕೇಂದ್ರ ಸರ್ಕಾರ ಕೊಡೋದ್ರಿಂದ ನಾವೇನು ಆ ಬೆಲೆ ಕೇಳ್ಬಿಡ್ತಾರೋ ಮುಂದಕ್ಕೆ ಇರೋ ನಾಳೆ ಕೋರ್ಟ್ ಹಾಕೊಂಡು ಅಂದ್ಬಿಟ್ಟು ಇವತ್ತೇ ಕನ್ಸಲ್ಟಿಂಗ್ ಅಕ್ವೇಷನ್ ತಗೊಬಿಟ್ಟು ರೆಕ್ರೂಡೇ ತಗೊಂಡು ರೈತರಿಗೆ ಬರವಣಿಗೆ ತಗೊಬಿಟ್ರೆ ನಾಳೆ ನೀವು ಯಾವುದೇ ಕಾರಣಕ್ಕೂ ಹೆಚ್ಚಿನ ಬೆಲೆ ಒಂದು ರೂಪಾಯಿ ಎಕ್ಸ್ಟ್ರಾ ಹೆಚ್ಚಿನ ಬೆಲೆ ಕೇಳೋಕ್ಕೂ ಕಾರಣ ಅವಕಾಶ ಇರಲ್ಲ ಅದಕ್ಕೋಸ್ಕರ ಈ ಕನ್ಸಲ್ಟಿಂಗ್ ಅಕ್ವೇಷನ್ ಮಾಡೋರೆ ದಯವಿಟ್ಟು ಏರ್ಪೋರ್ಟ್ ಬರ್ತದೆ ನಮ್ಮ ಭೂಮಿ ಇನ್ನೂ ಚಿನ್ನದ ಬೆಲೆ ಬಂದಾಗ ನಮ್ಮ ಅರೇವನಾದ ವಜ್ರದ ಬೆಲೆ ಬಂದರೆ ಬರ್ಬೋದು ಅಡಿ ಲೆಕ್ಕ ಬೆಲೆ ಬರ್ತದೆ ನಮ್ಮ ಹತ್ತಿರ ಹದಿನೈದು ಕೋಟಿ ರೂಪಾಯಿ ಬೆಲೆ ಬರೋದ್ರಿಂದ ದಯವಿಟ್ಟು ಯಾರು ಈ ಕನ್ಸಲ್ಟಿಂಗ್ ಅಕ್ವೇಶನ್ಗೆ ಹೋಗ್ಬಾರ್ದು ಅಂತ ಈ ಮೂಲಕ ನಾನು ಎಲ್ಲ ರೈತರನ್ನು ಮನವಿ ಮಾಡಿಕೊಟ್ಟಿನಿ ಇವತ್ ನಾವು ಒಂದ್ ಪ್ರಶ್ನೆ ಮಾಡ್ಬೇಕೇನಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಕ್ಕಂಥದ್ದು ಒಂದ್ ಪ್ರಶ್ನೆ ಏಕೆ ಅಂದ್ರೆ ಸ್ವಾತಂತ್ರ್ಯ ಬಂದಿದೆ ದೇಶಕ್ಕೆ ಈ ರೈತನಿಗೂ ಸ್ವಾತಂತ್ರ್ಯ ಬಂದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಏನ್ ಇಷ್ಟೊಂದು ಸರ್ಕಾರ ಆಗ್ಬೋದು ಜಿಲ್ಲಾಡಳಿತ ಆಗ್ಬೋದು ರೈತರ ಮೇಲೆ ನಿರಂತರವಾದ ಧೋರಣೆಯನ್ನ ಮಾಡ್ತಾ ಇದ್ದಾವೆ ಇವತ್ತು ಬೆಂಗಳೂರು ಸುತ್ತಮುತ್ತ ಇರೋ ವ್ಯವಸಾಯ ಫಲವತ್ತಾದ ಭೂಮಿಯನ್ನ ಕಳ್ಕೊಂಡು ನಾವು ರೈತರು ಎಲ್ಲಿ ಹೋಗ್ಬೇಕು ಅಂತಕ್ಕಂಥದ್ದು ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತೆ ಸರ್ಕಾರಕ್ಕೆ ಮನವಿಯನ್ನು ಮಾಡಬೇಕಾಗ್ತದೆ ಪ್ರಶ್ನೆಯನ್ನು ಕೇಳಬೇಕಾಗ್ತದೆ ಇವತ್ತು ಈ ನಮ್ಮ ಜಿಲ್ಲಾಧಿಕಾರಿಗಳು ಏನಿದ್ದಾರೆ ಅವರು ಸರ್ವಾಧಿಕಾರಿ ಈ ಜಿಲ್ಲೆಗೆ ಸರ್ವಾಧಿಕಾರಿ ಅವರು ಈ ಜಿಲ್ಲೆಗೆ ಮತ್ತೆ ಈ ಭಾಗದ ಆರೂವರೆ ಸಾವಿರ ಕುಟುಂಬ ಏನಿದೆ ರೈತರು ಕುಟುಂಬ ಅವರು ಪರವಾಗಿರ್ಬೇಕಾ ಇವರು ಎಲ್ಲೋ ಇವರು ಒಂದು ಪಕ್ಷದ ಪರವಾಗಿರತಕ್ಕಂಥ ಮೂವತ್ತು ನಲ್ವತ್ತು ಜನ ಹೋದರ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಇವತ್ತು ಮಾಧ್ಯಮ ಬಂದ್ರು ನೀವೇ ಪ್ರಶ್ನೆ ಮಾಡಿ ಕೇಳ್ಬೇಕು ಜಿಲ್ಲಾಧಿಕಾರಿ ಅವರೇ ಇವತ್ತು ದರ ನಿಗದಿ ಮಾಡಿದ್ದೀರಲ್ಲ ಎಷ್ಟು ಜನ ರೈತರನ್ನ ಸೇರಿಸ್ಕೊಂಡು ನೀವು ದರ ನಿಗದಿ ಮಾಡಿದ್ದೀರಾ ಇಲ್ಲ ಮೂವತ್ ನಲ್ವತ್ತು ಜನ ರೈತರಿಗೋಸ್ಕರ ಇದ್ದೀರಾ ಇಲ್ಲ ಆರುವ ಸಾವಿರ ರೈತರಿಗೋಸ್ಕರ ನೀವು ಜಿಲ್ಲಾಧಿಕಾರಿ ಆಗಿದ್ದೀರಾ ಅಂತಕ್ಕಂಥದ್ದು ನೀವೇ ಪ್ರಶ್ನೆ ಮಾಡ್ಬೇಕಾಗ್ತದೆ ನಾವು ಮಾರ್ಚ್ ಹನ್ನೊಂದನೇ ತಾರೀಕಿಂದ ನಾವು ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ಮಾರ್ಚ್ ಹನ್ನೊಂದನೇ ತಾರೀಕು ನಾವು ಹೋರಾಟ ಸ್ಟಾರ್ಟ್ ಮಾಡ್ದು ಹನ್ನೆರಡನೇ ತಾರೀಕು ಪ್ರಾಥಮಿಕ ಅಧಿಸೂಚಿಯನ್ನೇ ಹೊರಡಿಸಿದ್ರು ಅವತ್ತಿಂದ ನಾವು ಜಿ ಬಿ ಡಿ ಆಗ್ಬೋದು ಜಿ ಬಿ ಡಿಯೆಗೆ ಅಪ್ಲಿಕೇಶನ್ ಹಾಕ್ತವೆ ಅಬ್ಜೆಕ್ಷನ್ ಹಾಕ್ತವೆ ನೀವು ಹೇಳ್ತೀರಿ ನಾವು ರೈತರು ಎರಡೂವರೆ ಸಾವಿರದಿಂದ ಮೂರುವರೆ ಸಾವಿರ ಅಬ್ಜೆಕ್ಷನ್ ಹಾಕಿದ್ದೀವಿ ನೀವು ಹೇಳ್ತೀರಿ ಒಂದು ಸಾವಿರ ನೂರು ದಿನ ಏನು ಅಬ್ಜೆಕ್ಷನ್ ಹಾಕಿದ್ದೀರಿ ಅದ್ರಲ್ಲಿ ಅದೇನು ಇನ್ನೂರೈವತ್ತು ಕೋಲ್ಟ್ ಎಲ್ಲವೇ ಇನ್ನೂರೈವತ್ತು ಏನು ಅವ್ರ ಅವ್ರದ್ದು ಲೆಕ್ಕಾಚಾರ ನಮಗೊಂದು ಗೊತ್ತಾಗ್ತಾ ಇಲ್ಲ ಆದರೂ ಅದಕ್ಕೆ ನಾವು ನೀವು ಎಷ್ಟು ಅಬ್ಜೆಕ್ಷನ್ ಬಂದಿವೆ ನಾವು ಆಮೇಲೆ ವಿಚಾರಣೆ ಕರೆದ್ರೆ ಆ ವಿಚಾರಣೆ ಕರೆದೇ ಎಷ್ಟು ಜನ ರೈತರುಗಳು ವಿಚಾರಣೆ ಕರೆದಿ ನಾವು ಭೂಸಿನ ಬೇಡ ಅಂತ ಹೇಳಿದ್ದಾರೆ ಹೇಳ್ಕೇನ ಅದ್ರದ್ದು ಒಂದು ನಮಗೆ ಒಂದು ಮಾಹಿತಿ ಕೊಡ್ಲಿಲ್ಲ ಆಮೇಲೆ ಅದು ಸಾಲದು ಅಂದ್ಬಿಟ್ಟು ನಾವು ದರ ನಿಧಿ ಕರೆದಾಗ ನಾವು ಅದಕ್ಕೆ ಎಲ್ಲ ನಾವು ರೈತರುಗಳು ಒಂದು ಸಬ್ಜೆಕ್ಟ್ ರೆಡಿ ಮಾಡ್ಕೊಂಡು ಹೋಗಿದ್ವಿ ಏನಂದ್ರೆ ಇವರೆಲ್ಲ ಜಿ ಬಿ ಡಿ ಸುಳ್ಳು ಹೇಳ್ತಾ ಇದ್ರೆ ಮಾಹಿತಿ ಕೊಡ್ತಾ ಇದ್ರೆ ನೀವು ಆ ದರ ನಿಧಿ ಮಾಡಕ್ ಹೋದಾಗ ನಾವೇನು ಬ್ರೋತ್ ಪ್ರತಿಭಟನೆ ಮಾಡೋದು ಅವತ್ತು ಕೂಡ ನಾವು ರೈತರಿಂದ ಅಬ್ಜೆಕ್ಷನ್ ಹಾಕಿದ್ದೀವಿ ಇವತ್ತು ಇದು ಕಡತ ನಮ್ಮ ಆಫೀಸಲ್ಲಿ ಇದೆ ಪ್ರತಿ ವಿಲೇಜ್ ವೈಸ್ ನಾವು ಕಡತನ ರೆಡಿ ಮಾಡಿಕೊಂಡು ಅಬ್ಜೆಕ್ಷನ್ ಹಾಕಿರೋ ಕಾಪಿನ ರೆಡಿ ಮಾಡ್ಕೊಂಡಿದ್ದೀವಿ ಇದ್ದೀವಿ ಇವತ್ತು ಮೂರು ಸಾವಿರ ಅರ್ಜಿ ನಾವು ಜಿಲ್ಲಾಧಿಕಾರಿಯವರ ಕಚೇರಿಗೆ ನಾವು ಅಬ್ಜೆಕ್ಷನ್ ಹಾಕಿದೀವಿ ಇವತ್ತು ಇವತ್ತು ಸುಳ್ಳು ಹೇಳ್ತೀರಾ ನೀವು ಇವತ್ತು ಸುಳ್ಳು ಹೇಳ್ತೀರೇನ್ರಿ ಹಾಗಾಗಿ ನಾವು ಎಷ್ಟೇ ಅಬ್ಜೆಕ್ಷನ್ ಹಾಕಿದ್ರು ಇವತ್ತು ಪ್ರಕಾಶ್ ಹೇಳ್ದಂಗೆ ನಾನು ನಾನು ನಮ್ಮ ಸಂಘದ ಪರವಾಗಿ ನಾನು ಅಬ್ಜೆಕ್ಷನ್ ಹಾಕಿದ್ದೀನಿ ಮಾಹಿತಿನ ಕೇಳಿದ್ದೀನಿ ನಾನು ವೈಯಕ್ತಿಕವಾಗಿ ಕೂಡ ನಾನು ಮಾಹಿತಿಯನ್ನು ಕೇಳಿದ್ದೀನಿ ಎಷ್ಟು ಅಬ್ಜೆಕ್ಷನ್ ಬಂದಿದೆ ಮತ್ತು ನೀನು ದರೇ ನಿಗದಿ ಮಾಡಕ್ಕೆ ಬಂದಾಗ ನೀವು ಸಭಾ ನಡುವಳಿ ಕಾಪಿಯನ್ನು ನಮ್ಗೆ ಕೊಡಬೇಕಾಗ್ತದೆ ಅಂತ ನಾನು ಮನವಿಯನ್ನ ಮಾಡಿದ್ದೀನಿ ಹಾಗೆ ನಮ್ಮ ನಮ್ಮ ಬೆಂಬಲಕ್ಕೆ ಆರ್ ಟಿ ಕಾರ್ಯಕರ್ತರು ಬಂದಿದ್ರು ಸಾಮಾಜಿಕ ಹೋರಾಟಗಾರರು ಬಂದಿದ್ರು ಅವರು ಕೂಡ ವೈಯಕ್ತಿಕವಾಗಿ ಅವರು ಜಿಲ್ಲಾಡಳಿತ ಡಿ ಸಿ ಅವರ ಕಚೇರಿಗೆ ಒಂದು ಅಬ್ಜೆಕ್ಷನ್ ನಾವು ಕೊಟ್ಟಿದ್ದೀವಿ ನಾನು ಕೂಡ ಹೋಗಿದ್ದೆ ಅವತ್ತು ಅವತ್ತು ಕೂಡ ನಾನು ಮನವಿಯನ್ನ ಮಾಡಿಕೊಂಡೆ ಜಿಲ್ಲಾಧಿಕಾರಿಯವರೇ ಇದು ನೀವು ಒಂಬತ್ತುವರೆ ಸಾವಿರ ಎಕರೆ ಆರುವರೆ ಸಾವಿರ ರೈತರ ಕುಟುಂಬದ ಜೊತೆ ನೀವು ಏನು ನಮಗೆ ಹೋರಾಟವನ್ನು ಮಾಡ್ತಾ ಇದ್ದೀವಿ ಆರೂವರೆ ಸಾವಿರ ಕುಟುಂಬಕ್ಕೂ ನೀವು ಒಂದು ಒಳ್ಳೇದು ಮಾಡಿ ಈ ಪ್ರಾಜೆಕ್ಟ್ನ ಕೈ ಬಿಡಿ ಅಂತ ಕೈ ಮುಗಿದು ಕೇಳ್ಕೊಂಡೆ ಅವರು ನಮ್ಮ ಕೈಲೇನಿಲ್ಲ ಸರ್ಕಾರ ಹೇಳ್ದಂಗೆ ನಾವು ಕೇಳಬೇಕಾಗ್ತದೆ ಅಂತ ಅಂದರು ಆಯಿತು ನೀವು ಮಾಡ್ಕೊಳ್ಳಿ ಸರ್ಕಾರ ಹೇಳ್ದಂಗೆ ಮಾಡಿ ನಾವೇನು ತೊಂದರೆ ಇಲ್ಲ ಇವತ್ತೇನು ಇನ್ನೊಂದು ವಿಶೇಷವಾಗಿ ಹೇಳಬೇಕಾಗ್ತದೆ ನಾವು ನಮ್ಮ ಸಮುದಾಯದ ಏನ್ ಸ್ವಾಮೀಜಿಗಳಿದ್ದಾರೆ ನಮ್ಮ ಬಲ್ಲಾಢ್ಯವಾದಂತ ಸ್ವಾಮೀಜಿ ಏನಿದ್ದಾರೆ ಅವರು ಕೂಡ ಎರಡು ಸಾರಿ ಮನವಿಯನ್ನ ಕೊಟ್ಟಿದೀವಿ ಈ ಭೂಮಿಯನ್ನು ಉಳಿಸ್ಕೊಡಿ ಈ ರೈತ ಕುಟುಂಬಗಳನ್ನ ಉಳಿಸ್ಕೊಡಿ ಈ ಫಲವತ್ತದ ಭೂಮಿಯನ್ನ ಉಳಿಸ್ಕೊಡಿ ನಮ್ಮ ಬದುಕನ್ನ ಕಿತ್ಕೊಬೇಡಿ ಅಂತ ಹೇಳಿ ಸರ್ಕಾರಕ್ಕೆ ಅಂತ ಹೇಳಿ ನಾವು ಮನವಿಯನ್ನ ಮಾಡ್ದು ಆಯ್ತು ಅಂದ್ಬಿಟ್ಟು ಹೇಳ್ದಲ್ಲಿ ಇಲ್ಲಿವರೆಗೂ ಪಾಪ ಅವರು ಯಾಕೋ ಗೊತ್ತಿಲ್ಲ ರೈತರ ಬಗ್ಗೆ ಕರಿಕರ ಏನೋ ಇಲ್ಲೋ ಗೊತ್ತಿಲ್ಲ ಗೊತ್ತಿಲ್ಲ ಇವತ್ತು ಮಠಾಧಿಪತಿಗಳು ಈ ಮಠಕ್ಕೆ ಇಲ್ಲಿ ಹೋಗ್ತದೆ ದವಸ ಧಾನ್ಯ ಎಲ್ಲಿಂದ ಹೋಗ್ತದೆ ಈ ಮಠಗಳಿಗೆ ದವಸ ಧಾನ್ಯ ಎಲ್ಲಿಂದ ಹೋಗ್ತದೆ ಸೊಫಿ ರೈತರು ಬೆಳೆದಿದ್ದಕ್ಕೆ ತಾನೆ ನೀವು ಸಾರ್ವಜನಿಕ ಅನ್ನದಾನ ಮಾಡ್ತಿರ್ತಾನೆ ದಿನ ಎಲ್ಲಿಂದ ಬರುತ್ತೆ ಅದನ್ನ ರೈತರು ಬೆಳೆದು ತಾನೆ ಹಾಗಾಗಿ ಇವತ್ತು ಡಿ ಸಿ ಎಂ ಪರವಾಗಿ ನೀವು ಸಿ ಎಂ ಪೋಸ್ಟ್ ಕೊಡಬೇಕು ಅಂತ ಹೇಳಿ ನೀವು ಏನು ವಕಲತ್ತು ವಹಿಸಿ ನೀವು ಡೆಲಿವರ್ಗೋಗಿದ್ರಿ ಅದೇ ರೀತಿ ನೀವು ನಮ್ಮ ರೈತರ ಪರವಾಗಿ ನಿಲ್ಬೇಕು ಈ ಭೂಮಿಯನ್ನ ಉಳಿಸ್ಕೊಡ್ಬೇಕು ಈ ಭಾಗದ ಏನು ಬಾಲಗಂಗಾಧರನಾಥ ಸ್ವಾಮಿ ಇದ್ರು ಹುಟ್ಟೂರು ಆ ಪಕ್ಕದಲ್ಲಿ ಇರತಕ್ಕ ಪ್ರದೇಶ ಇದು ನೀವು ಅದ ಅವರ ಕಾಲ ನಂತರ ನೀವು ಏನು ಒಂದು ಇದು ಮಠದ ಒಂದು ಪೀಠಾಧಿಪತಿ ವಹಿಸ್ಕೊಂಡಿದ್ದೀರಿ ಆ ಈ ಭಾಗದ ರೈತರ ಋಣವನ್ನ ನೀವು ತೀರಿಸಬೇಕಾಗ್ತದೆ ಹಾಗಾಗಿ ನಾವು ಏನು ಹೆಚ್ಚಿಗೆ ಹೇಳೋದಿಲ್ಲ ನಾವು ಮನವಿಯನ್ನ ಮಾಡ್ಕೋತಾ ಇದೀವಿ ಸಾರಿ ಬೇಕಾದ್ರೆ ಕೂಡ ನಾವು ಸ್ವಾಮೀಜಿ ಹತ್ರ ಹೋಗಿ ಸಾವಿರಾರು ಸಂಖ್ಯೆನಲ್ಲಿ ಹೋಗಿ ನಾವು ಮಹಿಳೆಯರು ಕರ್ಕೊಂಡು ಹೋಗಿ ಮಹಿಳೆಯರ ಮುಖಾಂತರ ಮನವಿಯನ್ನ ಮಾಡ್ತೀವಿ ದಯವಿಟ್ಟು ನೀವು ಇದಕ್ಕೆ ನಿಮ್ ಮುಂದಾಳೋತ್ ವಹಿಸ್ಕೊಂಡ್ರೆ ಈ ಭಾಗದ ರೈತರ ಪ್ರಾಣವನ್ನ ಉಳಿಸಕಂತ ಕೆಲಸ ನೀವು ಮಾಡ್ತೀರಿ ನಿಮ್ಮಿಂದ ಆಯ್ತದೆ ಅಂತ ಹೇಳಿ ನಾನು ಈ ಸಭೆಯನ್ನ ಉದ್ದೇಶ ಮಾತಾಡುತ್ತಿದ್ದು ಈಗ ಮೊದಲ ಏನ್ ಹೇಳ್ಬೇಕು ಅಂದ್ರೆ ಬಿ ಸಿ ಅವರು ಏನ್ ಹೇಳಿದ್ದಾರೆ ಎಂಬತ್ ಪರ್ಸೆಂಟ್ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿರಲ್ಲ ಯಾವುದೇ ರೀತಿಯೂ ಅವ್ರು ಒಂದ್ ಸಭೆ ಮಾಡಿಲ್ಲ ನಮ್ಮನ್ನ ಈಗ ಇವಾಗ್ಲೂ ಕರೀಲಿ ಅವರು ಇವತ್ತು ಕೂಡ ಏನ್ ಹೇಳ್ತಿದಾರೆ ಪೇಪರ್ ಅಲ್ಲಿ ಪ್ರತಿಯೊಂದ್ರಲ್ಲೂ ಎಂಬತ್ ಪರ್ಸೆಂಟ್ ಜನ ಗೆ ಒಪ್ಕೊಂಡು ಬಂದಿದ್ದಾರೆ ಮಿತ್ತವರು ಭೂಮಿ ಕೊಡಲ್ಲ ಅಂತ ಇಪ್ಪತ್ ಪರ್ಸೆಂಟ್ ಮಾತ್ರ ಹೇಳ್ತಾರೆ ಅಂತ ಹೇಳ್ತೀರಾ ಇವತ್ತು ಕೂಡ ನಾವು ಕೇಳ್ತಾ ಇದೀವಿ ಈಗ್ಲೂ ನೀವು ಯಾರು ಒಪ್ಕೊಂಡಿದಾರೆ ಅಂತ ಏನ್ ಹೇಳ್ತೀರಾ ಇವತ್ತು ಒಂದ್ ಚೌಟ್ರಿಲೋ ಎಲ್ಲ ಒಂಥರ ನೀವ್ ಕರ್ಕಡೆ ನಾವು ಬರ್ತೀವಿ ಇವತ್ತು ಒಂದ್ ಸಭೆ ಮಾಡಿ ಎಷ್ಟು ಜನ ಇದಾರೆ ಎಷ್ಟ್ ಪರ್ಸೆಂಟ್ ಒಪ್ಕೊಂಡಿದ್ದಾರೆ ಅಂತ ತೋರಿಸಿ ನೀವು ಯಾರೋ ಮೂವತ್ತು ಜನ ಹೇಳೋದನ್ನ ನಾವು ಒಪ್ಕೊಂಡು ನಾವ್ ಮಾಡ್ತಾ ಇದೀವಿ ಬಂದಿದಾರೆ ಬಂದಿದಾರೆ ಅಂತ ನಂದ್ರೆ ನಾವೆಲ್ಲ ಯಾರು ಕಣ್ಣು ಕಾಣಿಸ್ತಿಲ್ವಾ ಅವ್ರಿಗೆ ಇಲ್ಲಿ ಯಾರು ರೈತರು ಇಲ್ಲ ಅನ್ನೋ ತರ ಅವ್ರ ಮಾತಾಗಿದೆ ಮತ್ತೆ ಈಗ ಅವ್ರ ಏನ್ ಹೇಳಿದ್ರೆ ರೇಟ್ ಅಲ್ಲಿ ಪಿ ನಂಬರ್ ನಂಬರ್ಗೆ ಇಷ್ಟು ಅಥವಾ ಮೇನ್ ರೋಡ್ ಅಲ್ಲಿ ಇಷ್ಟು ಅಂತ ಅವ್ರು ಯಾವ್ದೇ ರೀತಿ ಫಿಕ್ಸ್ ಮಾಡಿಲ್ಲ ಟೋಟಲ್ ಆಗಿ ಇಂಥ ಊರಿಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಬಿಟ್ಟಾರೆ ರೇಟು ಈಗ ಅಲ್ಲಿರೋರಿಗೆಲ್ಲ ಯಾವ ತರ ನಾವು ತಿಳ್ಕೊಬೇಕು ರೇಟ್ ಏನಂತ ಮೊದಲನೇದಾಗಿ ನಾವು ದುಡ್ಡುಗೋಸ್ಕರ ಯಾರು ಕೂತ್ಕೊಂಡಿಲ್ಲ ಇಲ್ಲಿ ಅವರು ಪಿ ನಂಬರ್ ಅಲ್ಲ ಮೇನ್ ರೋಡ್ ಆಗಲಿ ಅಥವಾ ಒಳಗಡೆ ಇರಲಿ ಹತ್ತು ಲಕ್ಷ ಅಲ್ಲ ಹತ್ತು ಕೋಟಿ ಎಲ್ಲ ಕೊಟ್ಟರು ಕೂಡ ನಾವ್ ಯಾರು ಭೂಮಿ ಕೊಡೋಕೆ ರೆಡಿ ಇಲ್ಲ ಇದು ಇನ್ನೊಂದು ವಿಷಯ ಏನಂದ್ರೆ ಏನೇ ಇವಾಗ ಡಿ ಸಿ ಆಫೀಸ್ ಹೋಗಿದ್ವಿ ಅಲ್ಲಿ ಎಂಟುನೂರ ಜನ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ ನಾವು ಎರಡೂವರೆ ಸಾವಿರ ಜನಕ್ಕಿಂತ ಜಾಸ್ತಿ ಹೋಗಿದ್ವಿ ಅಲ್ಲಿ ಇಬ್ರು ಮಹಿಳೆಯರ್ ಮೇಲೆ ಕೇಸ್ ಹಾಕ್ಸ್ತೀವಿ ಅಂತ ಅನ್ನೋ ಮಟ್ಟಿಗೆ ಬಂದು ಕೇಸ್ ಎಫ್ ಐ ಆರ್ ಹಾಕಿದಾರೆ ಆರ್ ಜನ ರೈತರ ಮೇಲೆ ಇವ್ರು ಯಾವ ರೀತಿ ದುರಾಡಳಿತ ನಡೆಸ್ತಾ ಇದಾರೆ ಅನ್ನೋದ್ನ ನೀವೇ ಅರ್ಥ ಮಾಡ್ಕೋಬೇಕು ಅಷ್ಟು ಜನದಲ್ಲಿ ನಾವ್ ಹೋಗಿ ಜಲಾಟಿ ಅಂತ ಅಂತಂದ್ರೆ ಅವ್ರು ಏನಕ್ಕೆ ಕರಿಬೇಕಾಯ್ತು ಫಸ್ಟ್ ಜನಗಳನ್ನ ಸಭೆ ಮಾಡೋದು ರೀತಿ ಗೊತ್ತಿಲ್ಲ ಅವ್ರಿಗೆ ಒಬ್ರು ಡಿ ಸಿ ಆಗಿ ಜಿಲ್ಲಾಧಿಕಾರಿಯಾಗಿ ಇಡೀ ಇದನ್ನ ಗೊತ್ತಿರೋರು ಎಲ್ಲ ಕೂತ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಏನ್ ಬೇಕಾದ್ರು ನಡೆಸ್ತೀವಿ ಅನ್ನೋದನ್ನ ಅವ್ರು ತೀರ್ಮಾನ ಮಾಡ್ಕೊಬಿಟ್ಟಿದ್ದಾರೆ ಮತ್ತೆ ಈಗ ಇನ್ನೊಂದು ವಿಷಯ ಏನ್ ಹೇಳ್ತೀನಿ ಅಂದ್ರೆ ಇದು ಇವತ್ತು ಈ ಪ್ರಾಜೆಕ್ಟ್ ಗೆ ಯಾರು ಕೈ ಹಾಕಿದಾರೆ ಇಪ್ಪತ್ತು ವರ್ಷದಿಂದಾನೇ ಆಗಿರ್ಬೋದು ಈ ಪ್ರಾಜೆಕ್ಟ್ ಕೈ ಹಾಕ್ತವ್ರು ಯಾರು ಕೂಡ ಉದ್ಧಾರ ಆಗಿಲ್ಲ ಯಾರು ಅಧಿಕಾರ ಮಾಡಿಲ್ಲ ಇದನ್ನ ಎಕ್ಸಾಂಪಲ್ ಅವ್ರವ್ರಿಗೆ ಗೊತ್ತಿರುತ್ತೆ ಯಾರು ಅಧಿಕಾರ ಮಾಡಿ ಬಿಟ್ಟು ಈ ರಾಮನಗರ ಅನ್ನೋದು ಒಂದು ರಾಮನ ಹೆಸರು ಇದೆ ಅದಕ್ಕೆ ಯಾರೇ ಬಂದು ಕೈ ಹಾಕುದ್ ಈ ಪ್ರಾಜೆಕ್ಟ್ ಗೆ ಅವರಂತೂ ಸಂಹಾರ ಆಯ್ತಾರೆ ರಾಕ್ಷಸನ ತರ ಸಂಹಾರ ಮಾಡ ಅದೇ ರೀತಿ ರಾಮನಗರಕ್ಕೆ ಕಾಲಿಕ್ ಏನೇ ಇದ್ರು ಅಧಿಕಾರ ಮಾಡಕ್ ಆಗಲ್ಲ ಇಪ್ಪತ್ತ್ ವರ್ಷದ ಯಾರು ಈ ಪ್ರಾಜೆಕ್ಟ್ ನ ಎತ್ಕೊಂಡ್ ಸ್ಟಾರ್ಟ್ ಮಾಡಿದಾರೆ ಅಲ್ಲಿಂದ ಒಬ್ಬೊಬ್ರು ಕೂಡ ಎಲ್ಲಾರು ಅಧಿಕಾರ ಕಳ್ಕೊಳ್ತಾ ಬಂದಿದ್ದಾರೆ ದಯವಿಟ್ಟು ಇದನ್ನ ರೈತರ ಮೇಲೆ ಈ ದಬ್ಬಾಳಿಕೆ ಬಿಟ್ಟು ನಮ್ಮ ಭೂಮಿನ ನಮ್ಗೆ ಬಿಟ್ಕೊಟ್ಟು ಉದ್ದಾರ ಆಗೋದ್ನ ಮಾಡಿ ಉದ್ದಾರ ಆಗೋ ಕೆಲ್ಸ ಮಾಡಿ ಹಾಳು ಮಾಡೋ ಕೆಲ್ಸ ಅಂತ ದಯವಿಟ್ಟು ಯಾರು ಮಾಡ್ಬೇಡಿ ಯಾರೋ ಒಪ್ಕೊಂಡಿದ್ರಲ್ಲ ತಗೊಳ್ಳಿ ಇಪ್ಪತ್ ಪರ್ಸೆಂಟ್ ಯಾರಿದಾರ ನಿಮ್ಗೆ ಯಾರು ಇಷ್ಟ ಇದ್ ಬೇಡ ಅಂತ ಹೇಳ್ತಿಲ್ಲ ನಾವ್ ಏನ್ ಕೂತಿದೀವ ನಮ್ ರೈತರದ್ನ ಬಿಟ್ಬಿಟ್ಟು ನೀವೇನ್ ಬೇಕಾದರೂ ಮಾಡ್ಕೊಳ್ಳಿ ಇದ್ರಲ್ಲಿ ನಮ್ದು ಅಬ್ಜೆಕ್ಷನ್ ಇಲ್ಲ ಇಷ್ಟ ನನ್ ಮಾತೇ ಸುಮಸ್ ಫೋರ್ಟಿ ಟು ಕನ್ನಡ